ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಕಿಯವರೆಗೆ ಪ್ರಶಾಂತ್ ನಾಗನೂರ್ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ ಮಾರ್ಕೆಟಿಂಗು ಕೂಡ ನಾವು ಆ್ಯಕ್ಟಿವ್ ಆಗಿ ಕಾಣಾಪುರ ತಾಲೂಕಿನಲ್ಲಿ ಬಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿಮಿತ್ತ ಪ್ರಯತ್ನ ಮಾಡ್ತಾ ಇದ್ವಿ ಅದು ಸಾಕಷ್ಟು ಆದರೆ ಸದ್ಯದ ಜಿಲ್ಲೆಯ ರಾಜಕೀಯ ಇರ್ಬೋದು ಮತ್ತು ಡಿ ಸಿ ಸಿ ಬ್ಯಾಂಕ್ ಯಾವ ರೀತಿ ನಡೆಸಬೇಕು ಎಲ್ಲ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಅಂತಂದ್ರೆ ನಾವು ಮತ್ತೆ ಜಿಲ್ಲಾ ಮಂತ್ರಿಗಳು ಒಂದು ಸುದೀರ್ಘವಾದಂಥ ಒಂದು ಚರ್ಚೆ ಕೂಡ ನಿರ್ಧಾರಕ್ಕೆ ಬಂದು ಅದಕ್ಕೆ ಏನೀಗ ಜಿಲ್ಲಾ ಮಂತ್ರಿಗಳೇನು ಹೇಳಿದ್ದಾರೆ ಆ ಒಂದು ನಿರ್ಧಾರಕ್ಕೆ ನಾವು ಭದ್ರತೆವಂತ ಈ ಸಂದರ್ಭದಲ್ಲಿ ಹೇಳಿ ಕಳಿಸ್ತೇವೆ ಹಂಗೆ ಹೇಳಕ್ಕೆ ಬರೋದಿಲ್ಲ ರೀ ನಮಗಿನ್ನೂ ವಯಸ್ಸು ಭಾಳ ಚೆನ್ನದೈತಿ ಅವಕಾಶಗಳು ಸಾಕಷ್ಟು ಬರ್ತಾವ ಅದರ ಕೆಲವೊಂದು ಸಂದರ್ಭದಲ್ಲಿ ಹಿರಿಯರು ಹೇಳಿದ ಮಾತನ್ನು ಕೇಳಬೇಕಾಗ್ತತಿ ಅದನ್ನು ಕೇಳಿದಾಗ ನಮ್ಗೆ ಅವಕಾಶಗಳು ಬರ್ತಾವೆ ಮತ್ತು ಜಿಲ್ಲಾ ಸಹಕಾರಿ ಬ್ಯಾಂಕು ರೈತರಿಗಾಗಿರುವಂಥ ಬ್ಯಾಂಕು ನಮ್ಮ ಒಂದು ಸಹಕಾರ ಸಪೋರ್ಟು ಅದಕ್ಕೆ ಯಾವತ್ತೂ ಇರ್ತೈತಿ ಸದ್ಯದ ಜಿಲ್ಲಾ ರಾಜಕಾರಣದ ಪರಿಸ್ಥಿತಿಯಲ್ಲಿ ಈಗ ಏನು ಪಾಲಕ್ ಮಂತ್ರಿ ಹೇಳಿದಾರೋ ಅದಕ್ಕೆ ನಾವು ಬದ್ದೀವಿ ಮತ್ತು ಫರ್ದರ್ ನಿಮ್ಗೆ ಏನೋ ಕ್ಲಾರಿಫಿಕೇಷನ್ ಬೇಕಾಗಿದ್ದರೂ ಕೂಡ ಅವರೇ ಹೇಳಿದ ಹಾಗೆ ದಯವಿಟ್ಟು ಅವ್ರನ್ನ ಸಂಪರ್ಕ ಮಾಡಬೇಕು ಮತ್ತು ಅವ್ರು ಏನೋ ಸಂಪರ್ಕ ಮಾಡಿದಾಗ ಅವ್ರಿಗೆ ನಿಮ್ಗೆ ಫರ್ದರ್ ಕ್ಲಾರಿಫಿಕೇಶನ್ ಕೊಡ್ತಾರೆ ಸದ್ಯಕ್ಕೆ ರಾಜ್ಯ ಸೂತ್ರ ಅನ್ನೋದ್ಕಿಂತ ಸದ್ಯದ ಪರಿಸ್ಥಿತಿಯನ್ನ ಏನ ಸೂಕ್ತ ಆ ನಿರ್ಧಾರ ತಗೊಂಡಿದ್ದೇವೆ ಮುಂಬರುವಂಥ ದಿನದಲ್ಲಿ ಅವರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರ ಆ ರೀತಿ ನಾವು ನಡೀಲಿಕ್ಕೆ ಸಿಗ್ತದಿ ಮತ್ತೆ ಇನ್ನು ಸಾಕಷ್ಟು ಅವಕಾಶಗಳು ಇರತ್ತವ ಅಂತ ಸಂದರ್ಭದಲ್ಲಿ ಅವರು ನಮ್ಮ ಜೊತೆ ನಿಂದಿರ್ತಾರೆ ಅಂತ ನಮಗೆ ಭರವಸೆ ಆಯ್ತು ಇಲ್ಲ ಯಾವುದೇ ಚರ್ಚೆ ಆದರೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರ ತಗೊಂಡ್ರೆ ಸೂಕ್ತ ಅಂತ ಇರ್ತತ್ತಲ್ಲ ಆ ನಿರ್ಧಾರ ತಗೊಳ್ಬೇಕಾಗತ್ತೆ ದಿನ ಏನು ಚರ್ಚೆ ಆಗಿಲ್ಲ ಅದಕ್ಕೆ ಎಲ್ಲರೂ ಸೇರಿ ಒಂದು ಚರ್ಚೆ ಮಾಡಿ ಸೂಕ್ತ ನಿರ್ಧಾರ ತಗೋತಾರೆ ಹೌದೌದು ನಮ್ದಲ್ಲಿ ಇಲ್ಲ ಅದೇನು ಅದೇನು ಸದ್ಯಕ್ಕೇನು ಚರ್ಚೆ ಆಗಿಲ್ಲ ಅದಕ್ಕಿಂತ ಚರ್ಚೆ ಆಗಬೇಕು ಸಾಕಷ್ಟು ಟೈಮ್ ಐತಿ ಎಲ್ಲ ಚರ್ಚೆಯಾಗಿ ಅದಕ್ಕೂ ಇದೇ ರೀತಿ ಒಂದು ಬಹಿರಂಗವಾಗಿ ಹೇಳಿಕೆ ಪ್ರಕಟಣೆ ಆಕತ್ತೆ ಹಾಗೆ ಇಲ್ಲಿ ಹೊರಗಿನವರು ಒಳಗಿನವರು ಅಂತ ಏನಾಗೋದಿಲ್ಲ ಬಟ್ ಎಲ್ಲ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರವನ್ನು ತಗೋತಾರೆ ಈಗ ನಮ್ಗೆ ಜಾಸ್ತಿ ಇಕ್ಕಟ್ಟಿನಾಗೆ ಸಿಕ್ಸಕ್ಕೆ ಹೋಗ್ಬೇಡ್ರಿ ಎಲ್ಲ ಒಳ್ಳೇದಾಗೈತಿ ಅವ್ರು ತೊಗೊಂಡಿದ್ದ ನಿರ್ಧಾರವು ಚಲೋ ಐತಿ ಆ್ಯಂಡ್ ಮತ್ತು ಆ ನಿರ್ಧಾರ ಜೊತೆ ನಾವು ಓದಿವ ಎಲ್ಲ ಸರಿ ಐತಿ ಮುಂಬರುವಂಥ ದಿನದಲ್ಲಿ ಈಗ ಈಗ ಏನು ಹಿಂಗೆ ಶಾಂತಿ ವಾತಾವರಣ ಐತಿಲ್ಲ ಇದು ಹಿಂಗೆ ಚಂದಿದ್ರೆ ನಮಗೂ ಎಲ್ಲ ಚಲೋ ಎಲ್ಲರಿಗೂ ಚಲೋ ಎಲ್ಲಿ ಖಾನುರದ ನಮ್ಗೇನು ಗೊತ್ತಿಲ್ಲ ಈಗೇನು ಕಣಾಪುರದ ಖಾನಾಪುರದೇನು ಗೊತ್ತಿಲ್ಲ ಆದರೆ ಬಟ್ ಖಾಣಾಪುರ ತಾಲೂಕಿನ ಕೆಲಸಗಳಿರ್ಬೋದು ಏನು ಡೆವಲಪ್ಮೆಂಟ್ ವರ್ಕ್ಸ್ ಇರ್ಬೋದು ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನ ಮಗ ಆಗಿ ಎಮ್ ಎಲ್ ಸಿ ಆಗಿ ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನಲ್ಲಿ ಮುಂದುವರಿತೈತಿ ಅಭಿವೃದ್ಧಿ ಕೆಲಸಗಳು ಮುಂದುವರಿತಾವೆ ನಮ್ಮ ಸರ್ಕಾರ ಐತಿ ಪಾಲಕ್ ಮಂತ್ರಿನೂ ಸಹಕಾರ ಕೊಡ್ತಾರೆ ನಮ್ಮ ಕೆಲಸಗಳು ಮುಂದುವರಿತಾವೆ ಅಲ್ಲಿ ಏನು ನಾವು ಜನರಿಗೆ ಭರವಸೆ ಕೊಟ್ಟಿದ್ದೀವಿ ಡೆವಲಪ್ಮೆಂಟ್ ವರ್ಕ್ ಮುಂದುವರಿತಾವೆ ಎಲ್ಲರೂ ನಮ್ಮ ಜೊತೆನದಾರ ನಿರ್ಧಾರದಿಂದ ಕೆಲವೊಂದು ಅವ್ರಿಗೂ ಬೇಜಾರಾಗೈತಿ ನಮ್ಮ ನಿರ್ಧಾರದಿಂದ ಅವ್ರಿಗೂ ಬೇಜಾರಾಗೈತಿ ಬಟ್ ಅವ್ರನ್ನೂ ಎಲ್ಲ ಮಧ್ಯಾಹ್ನ ಕರಿತೀನಿ ಅವ್ರನ್ನೂ ಎಲ್ಲರೂ ಕಾನ್ಫಿಡೆನ್ಸ್ನಾಗೆ ತಗೋತೀವಿ ಅವ್ರನ್ನೂ ಕಾನ್ಫಿಡೆನ್ಸ್ನಾಗೆ ತೊಗೊ ನಮ್ಮ ಕೆಲಸಗಳನ್ನ ಪ್ರಾರಂಭ ಬಿಡ್ತೇವೆ ಇಲ್ಲ ಅದಕ್ಕೆ ನಾವು ಎಲ್ಲರಿಗೂ ಕನ್ವಿನ್ಸ್ ಮಾಡ್ಕೋತೇವೆ ರೀ ಈಗ ಜಿಲ್ಲಾ ಮಂತ್ರಿಗಳು ಡಿಸಿಷನ್ ತೊಗೊಂಡಿದ್ಮ್ಯಾಗ ಅದ್ರ ಮ್ಯಾಗ ಮಾತಾಡೋದು ಸೂಕ್ತ ಅನಿಸೋದಿಲ್ಲ ಅವ್ರು ನಿರ್ಧಾರ ತಗೊಂಡಿದಾರೋ ಆ ನಿರ್ಧಾರಕ್ಕೆ ನಾವು ಬಂದದ್ದೀವಿ